ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾನು ನಮ್ಮ ದೇವಿಕೆರೆ ಪ್ರೌಢಶಾಲೆಗೆ ಬಂದಿದ್ದೀನಿ. ಇಲ್ಲಿ ನಮ್ಮ ಹೆಡ್ ಮಾಸ್ಟ್ರು, ಅಸಿಸ್ಟೆಂಟ್ ಟೀಚರ್ಸ್ ಎಲ್ಲ ಸೇರಿ ತುಂಬ ಒಂದು ತುಂಬ ಇನಿಷಿಯೇಷನ್ ತೊಗೊಂಡು ಹಾರ್ಡ್ ವರ್ಕ್ ಮಾಡಿ ಈ ಸರಿ ಎಸ್ ಎಲ್ ಸಿ ರಿಸಲ್ಟನ್ನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಅವರು ಯಾವ ರೀತಿ ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ಏನೇನು ಸ್ಟ್ರಾಟಜಿ ಅಳವಡಿಸ್ಕೊಂಡಿದ್ದಾರೆ ಅಂತ ಕೇಳೋಣ. ಸರ್, ಬನ್ನಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನಾನು ಕುಮಾರ್ ಹನುಮಂತಪ್ಪ ಸಾರಥಿ ಅಂತ, ಹೆಡ್ ಮಾಸ್ಟ್ರು, ಸರ್ಕಾರಿ ಪ್ರೌಢಶಾಲೆ ದೇವಿಕೆರೆ.
ಓಕೆ.
ನಾನಿಲ್ಲಿ ಆಗಸ್ಟ್ ಒಂದನೇ ತಾರೀಕಿಗೆ ಬಂದು ಜಾಯ್ನ್ ಆದೆ. ಅದಕ್ಕಿಂತ ಮೊದಲು ನಮ್ಮ ಮಲ್ಲೇಶಣ್ಣವರು ಪ್ರಭಾರಿ ಮುಖ್ಯೋಪಾಧ್ಯಾಯರು ಕಾರ್ಯನಿರ್ವಹಿಸ್ತಾ ಇದ್ದರು. ಅಲ್ಲಿಂದನೂ ನಾವು ಬೆಳಗಿನ ಒಂಬತ್ತು ಗಂಟೆಗೆ.
ಅಲ್ಲ, ಈಗ ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಈ ಸರಿ?
ಈ ಸರಿ ಎಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಎರಡು ಆಗಿದೆ ಸರ್.
ಎಪ್ಪತ್ತೊಂಬತ್ತು. ಅದ್ರ ಹೋದ ವರ್ಷ ಎಷ್ಟು ಪರ್ಸೆಂಟ್ ಆಗಿತ್ತು ಸರ್?
ಹದಿನೆಂಟು ಆಗಿದೆ ಸರ್.
ಏಯ್ಟೀನ್ ಪರ್ಸೆಂಟ್ ಆಗಿತ್ತು. ಎಷ್ಟು ಮಕ್ಕಳಿದ್ದಾರೆ ಸರ್ ಈ ಸರಿ ನಿಮ್ಮ ಸೆವೆಂಟಿ ನೈನ್ ಪರ್ಸೆಂಟ್ ಅಂದ್ರಲ್ಲ?
ಸೆವೆನ್ ಅಲ್ಲಿ ಮೂವತ್ತೊಂದು ಮಕ್ಕಳಿಗೆ ಇಪ್ಪತ್ನಾಲ್ಕು ಮಕ್ಕಳು ವಿದ್ಯೆ ಪಾಸಾಗಿದೆ
ಇಪ್ಪತ್ನಾಲ್ಕು ಮಕ್ಕಳು ಪಾಸ್ ಆಗಿದ್ದಾರೆ. ಸೊ ಸೆವೆಂಟಿ ನೈನ್ ಅಂದರೆ ಇನ್ನು ಎಷ್ಟು ಮಕ್ಕಳು ಉಳಿದ್ರಿ ಸರ್ ಪಾಸ್ ಆಗದೆ ಇರೋರು?
ಸರ್. ಇನ್ನು ಏಳು.
ಇನ್ನು ಏಳು ಮಕ್ಕಳು.
ಏಳು.
ಏಳು ಮಕ್ಕಳು ಯಾವುದರಲ್ಲಿ ಇದಾಗಿದ್ದಾರೆ ಸರ್? ಏನೋ ಇಂಗ್ಲೀಷಲ್ಲೇ ಐದು ಮಕ್ಕಳು ಇದಾಗಿದ್ದಾರೆ.
ಇಂಗ್ ಇಂಗ್ಲೀಷಲ್ಲಿ ಐದು ಮಕ್ಕಳು ಹೋಗಿದ್ದಾರೆ ಸರ್. ಆಗಿದೆ.
ಆಮೇಲೆ ಹೋಗಿದೆ,
ಕನ್ನಡದಲ್ಲಿ ಇಬ್ಬರು ಹೋಗಿದ್ದಾರೆ ಸರ್. ಆಮೇಲೆ ಮ್ಯಾಥ್ಸು ಸೈನ್ಸಲ್ಲಿ ಮೂರು ಜನ ಮಕ್ಕಳು.
ಮೂರು ಜನ ಹೋಗಿದ್ದಾರೆ ಸರ್. ಈ ನೀವು ಇಷ್ಟೊಂದು ಪಾಸಿಟಿವ್ ಆಗಿ ರಿಸಲ್ಟ್ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಏನೇನು ಸ್ಟ್ರಾಟಜಿ ಅಳವಡಿಸ್ಕೊಂಡ್ರಿ?
ಒಂದನೇದಾಗಿ ನಮ್ಮೆಲ್ಲ ಶಿಕ್ಷಕ ಮಿತ್ರರು ಎಲ್ಲರೂ ನಾವು ಫ್ರೆಂಡ್ಸ್ ಇದ್ದಂಗೆ ಇದೀವಿ.
ಓಕೆ
ಯಾರು ಟೀಚರು ಹೆಡ್ ಮಾಸ್ಟರ್ ಅನ್ನೋ ಭಾವ ಭೇದ ಭಾವ ಒಂದನೇದಾಗಿಲ್ಲ.
Bhavan, ಓಕೆ
ಆಮೇಲೆ ಎಲ್ಲರೂ ಯಾವುದೇ ವಿಚಾರ ಆಗಲಿ ಪರಸ್ಪರ ಮಾತಾಡ್ತೀವಿ. ಈಗ ಹೆಂಗೆ ಚರ್ಚೆ ನಡೀತೀವಿ, ಏನೇ ಮಾಡಬೇಕಾದ್ರೂ ತಮ್ಮ ಅಭಿಪ್ರಾಯಗಳನ್ನ ಹೇಳ್ತಾರೆ.
okay ಓಕೆ
ಆಮೇಲೆ ಒಟ್ಟಾಗಿ ಒಟ್ಟ ಅಭಿಪ್ರಾಯ ತೆಗೆದುಕೊಂಡು ಅದನ್ನು ಎಲ್ಲರೂ ಪಾಲನೆ ಮಾಡ್ತೀವಿ, ನನ್ನಿಂದ ಹಿಡ್ಕೊಂಡು.
ಓಕೆ ತಾವು ಹೇಳಿದ್ರಿ ಬೆಳಗ್ಗೆ ಏಳು ಗಂಟೆಗೆ ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರಿ.
ಹೌದು ಸರ್.
ಬೆಳಗ್ಗೆ ಏಳು ಗಂಟೆಗೆ ಮಕ್ಕಳು ಬರ್ತಿದ್ರಾ? ಪೇರೆಂಟ್ ಕಳಿಸ್ತಾ ಇದ್ರಾ? ಹೇಗೆ ಅದು?
ಹೌದು ಸರ್. ಈಗ ಆಗಸ್ಟ್ ಒಂದನೇ ತಾರೀಕಿಂದ ನಾವು ಬಂದಮೇಲೆ ಮಂತ್ಲಿ ಒಂದು ಟೆಸ್ಟ್ ಮಾಡ್ತಾಯಿದ್ವಿ. ಇಲಾಖೆ ಮತ್ತು ಡಿ ಸಿ ಸಾಹೇಬರು ಹೇಳಿದ ಹಾಗೆ ನಲ್ವತ್ತು ಮತ್ತು ಕನ್ನಡ ಐವತ್ತು ಅಂಕಗಳಿಗೆ ಸೇರಿ.
ಓಕೆ
ಅದಾದ ರಿಸಲ್ಟ್ ಆಗ್ತಿದ್ದ ಇದು ಎಕ್ಸಾಮ್ ಮುಗಿತಿದ್ದಂಗೆ ನಾವು ವ್ಯಾಲ್ಯೂಯೇಷನ್ ಮಾಡಿ, ರಿಸಲ್ಟ್ ಕನ್ಸಲ್ಟೇಷನ್ ಮಾಡಿ, ವಿಶ್ಲೇಷಣೆ ಮಾಡಿ ನಾವು ಪೇರೆಂಟ್ಸ್ ಮೀಟಿಂಗ್ ಕರೆದು ಬಿಡ್ತಿದ್ವಿ.
ಓಕೆ ಓಕೆ ಓಕೆ
ಪ್ರತಿಯೊಬ್ಬರು ಬರೋರು ಸರ್. ಬರದೇ ಇರೋರನ್ನ ಫೋನ್ ಮಾಡಿ ಕರೆಸ್ತಾ ಇದ್ವಿ. ಮತ್ತು ಅದರಲ್ಲಿ ಒಬ್ಬರು ಇಬ್ಬರು ಅಂದರೆ ನೈಂಟಿ ಪರ್ಸೆಂಟ್ ನಮಗೆ ಪ್ಲಸ್ ಪಾಯಿಂಟ್ ಇತ್ತು.
ಅಂದರೆ ಯಾರೋ ಇಲ್ಲಿ ಹೇಳ್ತಾ ಇದ್ರಿ, ಯಾರೋ ಶಿಕ್ಷಕರು ತಾಯಿಯವ್ರನ್ನ ಕರೆಸಿ ಮಾಡ್ತಾ ಇದ್ವಿ ಅಂತ
ತಾಯಿಯವರು
ತಾಯಂದ್ರ ಸಭೆ ತಾಯಂದ್ರ ಸಭೆ
ಹೇಳಿ. ಏನು?
ತಾಯಿ
ಮಾಡ್ತಾ ಇದ್ವಿ ಸರ್.
ಓಕೆ.
ಪೋಷಕರ ಸ- ತಾ- ತಾಯಂದ್ರ ಸಭೆ ಅಂತ
ಪೋಷಕರಂದ್ರೆ ವಿಶೇಷವಾಗಿ ನಾವು ತಾಯಂದ್ರಿಗೆ ಹೆಚ್ಚು ಒತ್ತು ಕೊಡ್ತಾ ಇದ್ವಿ.
ಹಾಂ ಹಾಂ ಯಾವಾಗಿಂದ ನೀವು ಪೋಷಕರ ಸಭೆ ಮಾಡೋಕ್ಕೆ ಶುರು ಮಾಡಿದ್ರಿ?
ಯಾಕೆ ನಾವು ಪೋಷಕರ ಸಭೆ ಶಾಲಾದಲ್ಲಿ ಫಸ್ಟ್ ಹಾಫಲ್ಲಿ ಜೂ ಅಲ್ಲೇ ಸರ್, ಆಗಸ್ಟ್ ಸರ್ ಬಂದ್ಮೇಲೆ ನಾವು ಶುರು ಮಾಡ್ಕೊಂಡ್ವಿ ಸರ್.
ಅಂದರೆ ಜೂನ್ ಜುಲೈಯಲ್ಲಿ ಮಾಡಿದ್ರಾ ಅಥವಾ ಅಕ್ಟೋಬರಾ? ಹಾಂ, ಸರ್
ಆಗಸ್ಟ್ ತಿಂಗಳಿಂದ ಮಾಡ್ತೀವಿ.
ಆಗಸ್ಟ್ ತಿಂಗಳು
ಬಂದಮೇಲೆ, ಅಂದರೆ ಸರ್ ಆಗಸ್ಟಿಗೆ ಬಂದ ಮೇಲೆ ಇದೆಲ್ಲ
ಆಗಸ್ಟ್ ಸರ್ ಬಂದ್ಮೇಲೆ.
ಆಗಸ್ಟ್ ಆಗಸ್ಟ್.
reformation. So as is the head master so is the school ಅಂತ ನೀವು ಇನಿಷಿಯೇಷನ್ ತೊಗೊಂಡು ಫುಲ್ಲು ವಾರ್ಮಪ್ ಮಾಡಿಕೊಂಡು, ಸೊ ಬೆಳಗ್ಗೆ ಏಳು ಗಂಟೆಗೆ ನೀವು ಬರ್ತಾ ಇದ್ರಿ ಅಂತ ಹೇಳಿದ್ರಿ. ಯಾವ ತಿಂಗಳಿಂದ ನೀವು ಇದು ಶುರು ಮಾಡಿದ್ರಿ ಸರ್?
ಸರ್, ನಾವು ಫೆಬ್ರವರಿಯಿಂದ ಮಾಡಿದ್ವಿ.
ಬೆಳಗ್ಗೆ ಏಳು ಗಂಟೆ.
ಬೆಳಗ್ಗೆ ಸಿಲೆಬಸ್ ಮುಗಿದ ಮೇಲೆ, ನಮ್ಮ ಪ್ರಿಪ್ರೇಟರಿ ಮುಗಿದ ಮೇಲೆ ನಾವು ಫೆಬ್ರವರಿ ತಿಂಗಳಿಂದ ಬೆಳಗ್ಗೆ ಏಳು ಗಂಟೆಗೆ ಹೇಳ್ತಿದ್ವಿ.
ಓಕೆ
ಮಕ್ಕಳು ಇಲ್ಲಿ ಬರುವಷ್ಟೊತ್ತಿಗೆ ಏಳುವರೆ ಆಗ್ತಾಯಿತ್ತು.
ಓಕೆ ಹಾಂ ಬೆಳಗ್ಗೆ ಟೂ ಅವರು ಏನೋ ಸ್ಟಡಿ ಅವರ್ ಅಂತ ಮಾಡ್ತಾ ಇದ್ರಿ ಸರ್ ಅದು?
ನಮ್ಮ ಟೀಚರು ಹಾಂ ಸ್ಟಡಿ ಅವರ್ಸು, ಆಮೇಲೆ ಸಬ್ಜೆಕ್ಟ್ ವೈಸ್ ಅವ್ರಿಗೆ ಡಿವೈಡ್ ಮಾಡಿ ಟೈಮ್ ಟೇಬಲ್ ಇರ್ತಾಯಿತ್ತು.
ಹಾಂ ಹಾಂ ಹಾಂ
ಆದರೆ ನಾನು ನೈಂಟಿ ಮೀಟಿಂಗ್ ಇಲ್ದಿದ್ರೆ ನಾನು ನೈಂಟಿ ಪರ್ಸೆಂಟ್ ಇಲ್ಲಿ ಇರ್ತಿದ್ದೆ.
ಓಕೆ, ಸಬ್ಜೆಕ್ಟ್ ಇರ್ತಿದ್ರು.
ನನ್ನ ಜೊತೆಗೆ ಸಬ್ಜೆಕ್ಟ್ ಟೀಚರ್ ಅವ್ರದ್ದು ಯಾರು ಇರ್ತಿದ್ರು ಅವ್ರು ಇರ್ತಿದ್ರು. ನಾವು ಇಬ್ಬರು ಇನ್ನೂ ಟೈಮ್ ಇದ್ರೆ ಇನ್ನೊಬ್ಬ ಟೀಚರ್ ಬಂದು ಜಾಯ್ನ್ ಆಗೋರು.
ಓಕೆ,
ಇಬ್ಬರು ಮೂವರು ಅಂತ ಇದ್ದೇ ಇರ್ತಿದ್ವಿ. ಆ ಸಬ್ಜೆಕ್ಟನ್ನೇ ಓದಬೇಕಾಗಿತ್ತು. ಹ್ಞೂ
ಓದಬೇಕಾಗಿತ್ತು ಸರ್. ಹೇಳಿ, ನಿಮ್ಮ ಸಬ್ಜೆಕ್ಟಲ್ಲಿ ನೀವು ಮಾತಾಡಿ ಸರ್, ನಿಮ್ಮ ಹೆಸರು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಶಿವಾನಂದಪ್ಪ ಕೇಟಿ. ನಾನು ಆಂಗ್ಲ
ಹಾಂ, ನಿಮ್ಮ ಸಬ್ಜೆಕ್ಟಲ್ಲಿ ಯಾವ ರೀತಿ ನೀವು ಹುಡುಗರಿಗೆ ಪರ್ಫಾರ್ಮ್ ಮಾಡಿಸ್ತಾ ಇದ್ದೀರಿ?
ಸರ್ ಆಂಗ್ಲ ಭಾಷೆ ಟೀಚರಾಗಿ ಕೆಲಸ ಮಾಡ್ತೀನಿ ನಾನು. ನಾವು ಇಂಗ್ಲೀಷಲ್ಲಿ ಪಾಸಿಂಗ್ ಪ್ಯಾಕೇಜ್ ಅಂತ ನಿಗದಿ ಮಾಡಿಕೊಂಡು ಮಿನಿಮಮ್ ಆಗಿ ಅದರಲ್ಲಿ ಕಂಪಲ್ಸರಿಯಾಗಿ ಬರುವಂಥ ಪ್ರಶ್ನೆಗಳನ್ನು ಟೆಕ್ಸ್ಟ್ ನಮ್ಮ ಕ್ವಶನ್ ಪೇಪರ್ ಪ್ಯಾಟ್ರನನ್ನು ಆಧರಿಸಿ ಅದನ್ನೇ ರಿವಿಷನ್ ಮಾಡ್ತಾಯಿದ್ವಿ ಸರ್. ಉದಾಹರಣೆಗೆ ಕಂಠಪಾಠದ ಪೊಯಮ್ ಇದೆ ಸರ್. ಅದರಲ್ಲಿ ಎರಡು ಪೊಯಮ್ಸ್ ಇದೆ. ಕ್ವಾಲಿಟಿ ಆಫ್ ಮರ್ಸಿ ಅಂತ ಒಂದು, ಬ್ಲೈಂಡ್ ಬಾಯ್ ಅಂತ ಒಂದು ಚಾಯ್ಸ್ ಇದೆ ಸರ್. ನಾವು ಬ್ಲೈಂಡ್ ಬಾಯನ್ನು ಚೂಸ್ ಮಾಡ್ಕೊಂಡಿದ್ವಿ ಅಲ್ಲ, ಸ್ವಲ್ಪ ಸರಳ ವಾಕ್ಯಗಳಿದ್ದಾವೆ ಅಂತೇಳಿ.
ಹ್ಞೂ
ಕಂಪಲ್ಸರಿಯಾಗಿ ಪೊಯಮನ್ನು ನಾವು ಪದೇ ಪದೇ ಹೇಳಿಸಿ ಡೈಲಿ ಅದನ್ನು ಬರೆಸಿ ರಿಪೀಟ್ ಪುನರಾವರ್ತನೆ ಮಾಡೋದ್ರ ಮೂಲಕ ಪೊಯಮನ್ನು ಕನ್ ಕನ್ಫರ್ಮ್ ಮಾಡಿ ಮಾಡ್ಕೊಂಡು ಸರ್ ನಾಲ್ಕು ಮಾರ್ಕ್ಸ್ಗೆ.
ರಿಪೀಟೆಡ್ ಪುನರಾವರ್ತನೆ ಮಾಡೋದ್ರಿಂದ ನೀವು ಸಕ್ಸಸ್ ಆದ್ರಿ ಅಂತ. ಓಕೆ.
ಆನಂತರ ಗ್ರ್ಯಾಂಡ್ ಮಾಸ್ ಸಮ್ಮರಿ ಅಂತ ಒಂದು ಕಾಯಂ ಪ್ರಶ್ನೆ ಇದೆ ಸರ್, ನಾಲ್ಕು ಮಾರ್ಕ್ಸಿಗೆ ಬರುತ್ತೆ.
ಹ್ಞೂ
ಅದನ್ನು ಪ ಪ ಡೈಲಿ ವರ್ಕ್ ಮಾಡಿಸಿ ವರ್ಕ್ ಮಾಡಿಸಿ ವರ್ಕ್ ಮಾಡಿಸಿ ಪರ್ಫೆಕ್ಟ್ ಆಗಿಬಿಟ್ರು ಸರ್ ಮಕ್ಕಳು. ನನ್ನ ನನ್ನ ಜೊತೆಗೆ ಎಚ್ ಎಮ್ ಸರ್ ಕೂಡ ನಮ್ಮ ಮಕ್ಕಳ ಸಂಖ್ಯೆ ಜಾಸ್ತಿ ಇದ್ದಾಗ ಅವರು ಇಂಡಿವಿಜುವಲ್ ಆಗಿ ನಮ್ಮ ಜೊತೆಗೆ ಬಂದು ನಮ್ಮ ಸ ನಮ್ಮ ಸಿಲೆಬಸ್ ಸಮೇತ ಅವ್ರಿಗೆ ಪರಿಚಯ ಆಗಿಬಿಟ್ಟಿದೆ.
ಮಾಡಿದ್ರು. ಓಕೆ, ಎಲ್ಲದನ್ನು ಅವರು ಹ್ಯಾಂಡಲ್ ಮಾಡ್ತಾಯಿದ್ರು.
ಅವರು ಮಕ್ಕಳನ್ನ ಮಕ್ಕಳನ್ನ ಓದಿಸ್ತಾ ಇದ್ರು ಸರ್.
ಓಕೆ,
ಅವರು ಕೇರ್ ತೊಗೊಳ್ತಾ ಇದ್ರು, ಮಕ್ಕಳಿಗೆ ಅಡ್ವೈಸ್ ಮಾಡ್ತಿದ್ರು. ಯಾರಾದರೂ ತಪ್ಪಿಸಿದ್ರೆ ಅವ್ರಿಗೆ ಪೇರೆಂಟ್ಸ್ಗೆ ಫೋನ್ ಮಾಡಿ ನೆಕ್ಸ್ಟ್ ಡೇ ಅವ್ರನ್ನ ಹೊರಗಡೆ ನಿಲ್ಲಿಸಿ ಅವ್ರಿಗೆ ಬರೋ ಹಾಗೇನೆ ಮಾಡ್ತಾಯಿದ್ವಿ ಸರ್. ಹಾಗಾಗಿ ಕಂಪಲ್ಸರಿ ಅವ್ರಿಗೆ ಮಾ ಬರಲೇ ಬರೋ ಹಾಗೆ ವ್ಯವಸ್ಥೆ ಮಾಡಿಕೊಂಡು ಇನಿಷಿಯೇಟ್ ಮಾಡ್ದಂಗೆ ಆಯ್ತು ಸರ್.
ಹಾಂ ಓಕೆ, ಮಾಡ್ತಾಯಿದ್ರಿ ಸರ್. ಏನು ನೀವೇನು ನೀವೇನು ಎಫರ್ಟ್ ಮಾಡಿದ್ರಿ ಸರ್?
ಸರ್, ನನ್ನ ಹೆಸರು ತಿಪ್ಪೇಸ್ವಾಮಿ ಡಿ ಅಂತ ಹೇಳಿ ಸರ್, ಸಮಾಜ ವಿಜ್ಞಾನ ಶಿಕ್ಷಕರು. ನಾನೇ ನೋಟ್ಸ್ ಪ್ರಿಪೇರ್ ಮಾಡಿಕೊಟ್ಟಿದ್ದೆ ಸರ್ ಮಕ್ಕಳಿಗೆ. ಮತ್ತು ನಾವು ಡೈಲಿ ಐದು, ತುಂಬ ಕಡಿಮೆ ಸ್ಲೋ ಲರ್ನರ್ಗೆ ಐದು ಪ್ರಶ್ನೆ ಕೊಡ್ತಿದ್ದೆ ಸರ್ ಮನೆಗೆ.
ಹಾಂ ಹಾಂ
ಅದಕ್ಕೆ ಉತ್ತರ ಓದ್ಕೊಬಂದು ಇಲ್ಲಿ ಬರಿಬೇಕು ಸರ್ ನೋಡ್ಕೊಳ್ದಂಗೆ. ಮತ್ತು ಚೆನ್ನಾಗಿ ಓದ್ತಕ್ಕಂಥವ್ರಿಗೆ ಹತ್ತು ಹದಿನೈದು ಪ್ರಶ್ನೆವರೆಗೂ ಅವ್ರು ಓದ್ಕೊಂಬಂದಾರೆ ಸರ್.
ಓಕೆ ಓಕೆ
ಹಾಗಾಗಿ ಅದು ರಿಪೀಟ್ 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 ಆಗಿ ಒಂದು ರಿಸಲ್ಟ್ ಬಂತು ಸರ್.
ಓಕೆ.
ಕೇವಲ ಒಂದು ಪಾಪ ಮಾತ್ರ ಫೇಲ್ ಆಯ್ತು ಸರ್.
ನಿಮ್ಮ ಸಬ್ಜೆಕ್ಟಲ್ಲಿ ಎಲ್ಲ ನೈಂಟಿ ಸೆವೆನ್ ಹುಡುಗರು ಪರ್ಸೆಂಟ್ ಬಂದಿದೆ ನಿಮ್ಮ.
ಹೌದು ಸರ್, ಬಂದಿದೆ ಸರ್. ಹಾಂ ಸರ್,
ಸರ್, ತಾವು ಏನೋ ಒಂದು ಹೊಸ ವಿಷಯ ಹೇಳಿದ್ರಿ, ಏನಂದರೆ ನಾನು ಎಕ್ಸಾಮ್ ಬಿಫೋರ್ ಡೇ ನಾನು ಅಲ್ಲಿ ಕ್ಲಾಸ್ ಮಾಡಿದ್ದೀನಿ ಅಂತ.
ಹೌದು ಸರ್.
ವೈ, ಯಾಕೆ ಸರ್ ಇದು ಏನು ಏನು ಮಾಡಿದ್ರು?
ಸರ್, ನನ್ನ ಹೆಸರು ಸಿದ್ದಪ್ಪ ಎಚ್ ಎಸ್ ಅಂತ, ಹಿಂದಿ ಶಿಕ್ಷಕರು ನಾನು. ನಾನು ಕೂಡ ಜಿಲ್ಲಾ ಮಟ್ಟದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಸಾಕಷ್ಟು ಕಾರ್ಯನಿರ್ವಹಿಸಿದ್ದೇನೆ.
ಓಕೆ ಓಕೆ,
ಹಾಗಾಗಿ ಜೊತೆಯಲ್ಲಿ ನನಗೆ ವಿಶೇಷ ಅಂದರೆ, ನಾನು ಈ ಶಾಲೆಗೆ ಬಂದು ಒಂದೂವರೆ ವರ್ಷ ಆದರೂ ಕೂಡ ನಾನು ಹಾರ್ಟ್ ಆಪ್ರೇಷನ್ ಆಗಿದ್ದರಿಂದ ಕಳೆದ ವರ್ಷನೇ ಒಂದೇ ವರ್ಷದಲ್ಲಿ ಮಕ್ಕಳಿಗೆ ಇನಿಷಿಯೇಷನ್ ತೊಗೊಂಡು ಸಬ್ಜೆಕ್ಟ್ ಕಲಿಸಿದ್ದೀನಿ ಕಲಿಸಿದ್ದೀನಿ ಸರ್.
ಫಿನಿಶ್ ತೊಗೊಂಡು ಚೆನ್ನಾಗಿ ಮಾಡ್ತಾಯಿದ್ರಿ ಬೇಸಿಕ್.
ಅದು ವಿಶೇಷ ಅಂದರೆ ಸರ್, ನಾನು ಮಕ್ಕಳಿಗೆ ಎಚ್ ಎಮ್ ಸರು ನಾವೆಲ್ಲರೂ ಏನು ದತ್ತು ಮಕ್ಕಳ ಪಟ್ಟಿ ಏನು ಮಾಡ್ಕೊಂಡಿದ್ವಿ, ಅದರ ಪ್ರಕಾರ ಫೋನ್ ಮಾಡ್ತೇವೆ.
ನೀವೆಲ್ಲ ದತ್ತು ತೊಗೊಂಡಿದ್ರಾ?
ದತ್ತು ತೊಗೊಂಡಿದ್ವಿ ಸರ್.
ಯಾರ್ಯಾರು ಎಷ್ಟೆಷ್ಟು?
ಆರಾರು ಮಕ್ಕಳು ಒಬ್ಬೊಬ್ರು ತೊಗೊಂಡಿದ್ವಿ ಸರ್.
ಒಬ್ಬೊಬ್ರು ಆರಾರು ಮಕ್ಕಳು, ಅವ್ರದ್ದು ರಿಸಲ್ಟ್ ಅವರೇ ಜವಾಬ್ದಾರಿ.
ಹ್ಞೂ ಸರ್.
ಎಲ್ಲ ಸಬ್ಜೆಕ್ಟು ನೋಡ್ಕೊತಾ ಇದ್ರಾ?
ಅವ್ರ ಜವಾಬ್ದಾರಿ ಎಲ್ಲ ಸಬ್ಜೆಕ್ಟು ನಾವು ನೋಡ್ಕೊಳ್ತಾ ಇದ್ವಿ ಸರ್. ಮಕ್ಕಳಿಗೆ ವೇಕಪ್ ಕಾಲ್ ಮಾಡ್ತಾ ಇದ್ವಿ ಬೆಳಿಗ್ಗೆ ಐದು ಗಂಟೆಗೆ.
ವೆರಿ ಗುಡ್, ವೆರಿ ಹ್ಞೂ ಹ್ಞೂ ಓಕೆ.
ಒಂದ್ ದಿವಸ ವಿಶೇಷ ಅಂದ್ರೆ ಸರ್,
ಐದು ಗಂಟೆಗೆ ಒಬ್ಬರೇ ಮಾಡ್ತಿದ್ರಾ ಅಥವಾ ಎಲ್ಲರೂ ಹಂಚ್ಕೊಂಡಿದ್ರಾ? ಟೈಮ್ ಟೇಬಲ್ ಏನಾರು ಹಾಕೊಂಡಿದ್ರಾ?
ಎಲ್ಲರೂ ಹಂಚ್ಕೊಂಡು ಮಾಡ್ತಾ ಇದ್ವಿ ಸರ್. ಇನ್ನೂ ಒಂದಷ್ಟು ವಿಶೇಷ ಒಂದ್ ಹೆಜ್ಜೆ ಮುಂದೋಗಿ ಸರ್ ಏನ್ ಫೋನ್ ಮಾಡಿರ್ತಿದ್ರು ಮತ್ತೊಮ್ಮೆ ನಾನು ಕೂಡ ಮಾಡ್ತಾ ಇದ್ದೆ.
Very good,
ಒಂದಿನ ನೈನ್ತ್ ಕೂಡ ಇನ್ಕ್ಲೂಡ್ ಆಗಿ ಅರವತ್ಮೂರು ಜನಕ್ಕೆ ಫೋನ್ ಮಾಡಿದ್ದೆ sir ಒಂದ್ ದಿವಸ.
very good, nice nice nice.
ಸರಿಗೆ ತಂದು ತೋರಿಸಿದೆ ನಾನು ಅವ್ರಿಗೆ.
Okay okay. ಹಂಗಾರೆ ಈ ವರ್ಷ tenth out of out result ಹೊಡಿತೀರ ನೀವು?
ಆ ಜೊತೆ ಮಾಡ್ತೀವಿ ಸರ್, ಪ್ರಯತ್ನ ಪ್ರಯತ್ನ ಮಾಡ್ತೀವಿ ಸರ್, ಪ್ರಯತ್ನ ಮಾಡ್ತೀವಿ.
ನೂರಕ್ಕೆ ನೂರು ರಿಸಲ್ಟ್ ಬರುತ್ತೆ. Yes sir, yes sir. Sir ನೀವು ಹೇಳಿ, ನೀವೇನು ಎಫರ್ಟ್ ಮಾಡಿದ್ರಿ? ನಿಮ್ಮ ಹೆಸರು?
ನನ್ನ ಹೆಸರು ಬಿ ಕೆ ಮಲ್ಲೇಶ್ ಅಂತಂದೇಳಿ ವಿಜ್ಞಾನ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾವು ಆಗಸ್ಟ್ ತಿಂಗ್ ಆಗಸ್ಟ್ ತಿಂಗಳಿಂದನೇ ನಾವು ತಿಂಗಳ ಪರೀಕ್ಷೆ ಅಂತಂದೇಳಿ ನಾವು ಮಾಡ್ತಾ ಇದ್ವಿ. ಆ ತಿಂಗಳ ಪರೀಕ್ಷೆನ ವಿಶ್ಲೇಷಣೆ ಮಾಡಿ ಯಾರು ಸ್ಲೋ ಲರ್ನರ್ಸ್ ಇರ್ತಾರೋ ಅವರಿಗೆ ನಾವು ದಿನಕ್ಕೆ ಐದು ಪ್ರಶ್ನೆ, ದಿನಕ್ಕೆ ಒಂದು ಚಿತ್ರವನ್ನು ನಾವು ಡೈಲಿ ಪ್ರಾಕ್ಟೀಸ್ ಮಾಡಕ್ಕೆ ಕೊಡ್ತಾ ಇದ್ವಿ. ಅವ್ರು ಬಂದು ಇಲ್ಲಿ ಬ ಶಾಲೆಯಲ್ಲಿ ಬಂದು ಬರೀಬೇಕಾಗಿತ್ತು. ಆ ರೀತಿ ಮಾಡ್ತಾ ಇದ್ವಿ. ಆಮೇಲೆ ಯಾವರೇಜ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸಂಖ್ಯೆ ಪ್ರಶ್ನೆ ಕೊಟ್ಬಿಟ್ಟು ಅವ್ರು ಬಂದು ಇಲ್ಲಿ ಬರೀಬೇಕಾಗಿತ್ತು. ಆ ರೀತಿ ನಾವು ಮಾಡ್ತಾ ಇದ್ವಿ. ಆಮೇಲೆ ನಮ್ಮ ಇತರೆ ಶಾಲೆಯಿಂದ ಬಂದಿರತಕ್ಕಂಥ ಡ್ರಾಯಿಂಗ್ ಟೀಚರ್ನು ಕರೆಸಿ ನಾವು ಡ್ರಾಯಿಂಗನ್ನು ಸ್ಕಿಲ್ಲನ್ನು ನಾನು ಶಿಕ್ಷಕರನ್ನು ಕರೆಸ್ಬಿಟ್ಟು ಕೂಡ ಅದನ್ನು ನಾ ತರಬೇತಿ ಕೊಡಿಸಿದ್ವಿ.
ಚಿತ್ರಗಳನ್ನು ಬೇಸಿಕ್ಸ್
ಅದು ಕೂಡ ನಮಗೆ ಅನುಕೂಲ ಆಯಿತು. ಹಂಗಾಗಿ ವಿಜ್ಞಾನದಲ್ಲಿ ಒಂದು ಅಂಕದ ಪ್ರಶ್ನೆಗಳು ಸುಲಭವಾಗಿರ್ತಕ್ಕಂಥವನ್ನ ಮತ್ತು ಮಲ್ಟಿಪಲ್ ಚಾಯ್ಸು ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು ಸುಲಭವಾಗಿರ್ತಕ್ಕಂಥ ಸುಲಭವಾಗಿ ಹೇಳ್ಕೊಟ್ಟು ಅವ್ರು ಕಲೀಲಿಕ್ಕೆ ಪ್ರೇರೇಪಣೆ ಮಾಡಿಕೊಟ್ಟಿದ್ವಿ.
ಹೆಲ್ಪ್ ಮಾಡುತ್ತೆ ಮಾಡಿದ್ರಿ ಸರ್. ನೀವೇನು ಎಫರ್ಟ್ ಮಾಡಿದ್ರಿ?
ಸರ್, ನಮ್ಮ ಹೆಸರು ಹನುಮಂತಪ್ಪ ಎಚ್ ಅಂತೇಳಿ, ಕನ್ನಡ ಮಾಸ್ಟ್ರು. ಈ ವರ್ಷ ತೊಂಬತ್ತ್ಮೂರು ಪಾಯಿಂಟ್ ಸಮಥಿಂಗ್ ಇದೆ ಸರ್ ಪರ್ಸೆಂಟೇಜು.
ಹ್ಞೂ
ಸೊ ಇದು ಕಂಪಲ್ಸರಿ ಪ್ರಶ್ನೆಗಳು ಏನಿರ್ತಾವಲ್ಲ ಅವನ್ನ ಜಾಸ್ತಿ ಡ್ರಿಲ್ಲಪ್ ಮಾಡಿಸ್ತಾ ಇದ್ದೀವಿ ಸರ್.
ಓಕೆ
ಹಾಗಾಗಿ ಅದು ಅನುಕೂಲ ಆಯ್ತು ಸರ್ ಸ್ಕೋರ್ಗೆ.
ಓಕೆ
ಎಲ್ಲಿ ಬರವಣಿಗೆ ಬರ್ತಿರ್ಲಿಲ್ಲ, ಆ ಬರವಣಿಗೆ ಬರೋದಕ್ಕೆ ಡೈಲಿ ಓದ್ಕೊಂಡ್ಬಿಟ್ಟು ಒಂದೊಂದು ಪೇಜ್ ಡೈಲಿ ಬರಿತಿರಬೇಕು. ಆಮೇಲೆ ಡೈಲಿ ಡಿಕ್ಟೇಷನ್ ವರ್ಡ್ಗಳು ಮೂವತ್ತು ವರ್ಡ್ಸ್ಕೊಂಡು ಡೈಲಿ ಬರ್ಕೊಂಡು ಬರ್ಬೇಕು ಸರ್. ಅವರು ಅವು ಎಲ್ಲಿ ತಪ್ಪು ಮಾಡಿದಾರಂತೆ ಅವರೇ ತಿದ್ಕೊಂಡ್ಬಿಟ್ಟು ರೆಡಿ ಮಾಡ್ಬೇಕು ಪ್ರತಿ ಡೈಲಿ ಸರ್, ಡೈಲಿ.
ಪ್ರತಿ ಸಂದರ್ಭ ಅಲ್ಲ, ನೀವು ತಿದ್ದಬೇಕು ಅಂದರೆ ನೀವೇ ತಿದ್ತಾ ಇದ್ವಿ ಅಥವಾ ಹುಡುಗರಿಗೆ ಏನಾರ ಬ್ಯಾಚ್ ಮಾಡಿ ಕೊಡ್ತಾ ಇದ್ದೀರಾ?
ಇಲ್ಲ, ತಿದ್ದಕ್ಕೆ ಆಗ್ತಿರಲಿಲ್ಲ, ಹುಡ್ರಿಗೆ ಹೇಳ್ತಿದ್ವಿ ಸರ್. ಅವರು ಹುಡ್ರು ಬರೆದ್ಬಿಟ್ಟು ಏನು ಮಾಡ್ತಾರೆ, ಆ ಹುಡುಗರು ಅದನ್ನ ಎಲ್ಲಿ ತಪ್ಪಾಗಿದೆ ಅಂತ ಬಿಟ್ಟು ಅದನ್ನ ಸರಿ ಮಾಡ್ಕೋಬೇಕು ಸರ್.
ಓಕೆ, ಹಾಂ ಹಾಂ ಸರ್ ಸರ್ ನೀವೇನೋ ಒಂದು ಗ್ರೂಪ್ ಸ್ಟಡಿ ಬಗ್ಗೆ ಮಾತಾಡ್ತಾ ಇದ್ರಿ.
ಅವರು ಅವರೇ ಸರಿ ಮಾಡ್ತಾರೆ. ಗ್ರೂಪ್ ಸ್ಟಡಿಯಲ್ಲಿ ನಾಲ್ಕು ಹುಡುಗರು ಒಂದು ಗ್ರೂಪ್ ಮಾಡ್ತಾರೆ.
ಗ್ರೂಪ್ ಸ್ಟಡಿ ಹೆಂಗೆ ಕೊಡ್ತಾ ಇದ್ರಿ? ಆದರೆ ಏನು ಆ್ಯಕ್ಟಿವಿಟಿ ಮಾಡಿಸ್ತಾ ಇದ್ರಿ ಹೇಳಿ?
ಗ್ರೂಪ್ನಲ್ಲಿ ನಾಲ್ಕು ನಾಲ್ಕು ಹುಡುಗರನ್ನ ಗ್ರೂಪ್ ಮಾಡ್ತೀವಿ ಸರ್. ಗ್ರೂಪ್ನಲ್ಲಿ ಒಂದು ಒಂದು ಕಂಠಪಾಠ ಪದ್ಯನ ಬರಿಬೇಕಂದ್ರೆ ಆ ಕಂಠಪಾಠ ಪದ್ಯನ ಬರೆದ್ಬಿಟ್ಟು ಅವ್ರು ಅದನ್ನ ಕಲ್ತ್ಕೊಂಡು ಮತ್ತೆ ಅದನ್ನು ಆ ಲೀಡ್ರಿಗೆ ಒಪ್ಪಿಸ್ಬೇಕು ಸರ್. ಆ ಲೀಡ್ರಿಗೆ ಒಪ್ಪಿಸ್ಬಿಟ್ಟು ಗ್ರೂಪ್ ಲೀಡ್ರಿಗೆ ಒಪ್ಪಿಸ್ಬೇಕು.
ಹಾಂ, ಗ್ರೂಪ್ ಲೀಡ್ರಿಗೆ ಒಪ್ಪಿಸ್ಬೇಕು. ಓಕೆ,
ತೀರಾ ಅವ್ರು ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಮತ್ತೆ ಅವ್ರನ್ನ ತಿರುಗಿನ ಅದನ್ನ ಕರೆಕ್ಷನ್ ಮಾಡ್ಕೋಬೇಕು ಸರ್.
ಮಾಡು.
ಆ ಥರ ಸಿಸ್ಟಮಲ್ಲಿ ಮಾಡಿದ್ವಿ.
ಓಕೆ,
ಒಟ್ಟಾರೆ ಎಲ್ಲ ರೀತಿಯಿಂದ ಇಲ್ಲಿ ಈ ಊರಲ್ಲಿ ಪೋಷಕರು ಸಪೋರ್ಟ್ ತುಂಬ ಇದೆ ಸರ್. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರು.
ಚೆನ್ನಾಗಿ ಮಾಡಿದ್ದಾರೆ. ಓಕೆ,
ಆಮೇಲೆ ಬೆಳಿಗ್ಗೆ ನಮಗೆ ಮಾರ್ನಿಂಗ್ ಕ್ಲಾಸಿಗೆ ಕಳಿಸ್ಬೇಕಂದ್ರೆ ಎಲ್ಲ ಹುಡುಗರನ್ನು ಕೂಡ ಬಾಕ್ಸ್ ಕಳಿಸ್ಬಿಟ್ಟು ಅಷ್ಟೊತ್ತಿಗೆ ಎದ್ದು ಟಿಫಿನ್ ಏಳು ಗಂಟೆಗೆ ತಿಂಡಿ ಮಾಡಿ ಅವ್ರನ್ನ ರೆಡಿ ಮಾಡಿ ಕಳಿಸ್ಬೇಕು.
ಟಿಫಿನ್ ಏಳು ಗಂಟೆಗೆ ತಿಂಡಿ ಮಾಡಿಕೊಡೋರು. ಹ್ಞೂ, ಅಥವಾ ಅವರು ಬರಬೇಕು, ಹುಡುಗರು ಬರ್ತಿದ್ರು, ಆಮೇಲೆ ಒಂಬತ್ತು ಗಂಟೆಗೆ ಏನಾರು ಪೇರೆಂಟ್ ಊಟ ತಂದು ಕೊಡ್ತಿದ್ರಾ?
ಇಲ್ಲ, ಕೆಲವ್ರು ತಗೊಂಬರ್ತಾರೆ ಸರ್,
ಕೆಲವರು
ಕೆಲವರು ಮಾಡ್ತಾಯಿದ್ರು.
ಕೆಲವ್ರು ತಗೊಂಬರ್ತಾರೆ.
ಇಬ್ಬರಿಬ್ಬರು
ಇದ್ದೂರಲ್ಲಿ ಮಾತ್ರ,
ಹಾಂ ಹಾಂ ಹಾಂ
ವಿದ್ಯಾರ್ಥಿಗಳಿಗೆ ಮಾತ್ರ.
ಬೇರೆಲ್ಲ ಆ ಥರ ತರಲಿಲ್ಲ, ಇದ್ದೂರಲ್ಲಿ ಆ ಥರ
One or two cases
okay
ಮಾಡ್ತಾರೆ.
one or two cases.
ಅಕಸ್ಮಾತ್ ತೀರಾ ಉಣ್ಲಿಲ್ಲ ಅಂದ್ರೆ ನಮ್ಮ ಹುಡುಗರು ಬೇಗ ಸ್ವಲ್ಪ ಅಡುಗೆ ಮಾಡಿ ಕೂಡ ಕೊಡೋ ವ್ಯವಸ್ಥೆ ಮಾಡಿದ್ವಿ ಸರ್.
okay okay ಅಡುಗೆ ಟಿಫಿನ್ ಕೊಡ್ಸೋದು. ಓಕೆ, ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ತೀರಾ ಏನೋ ಬಾಕ್ಸ್ ಬರದೇ ಹೋದರೆ ಸ್ವಲ್ಪ ಅರ್ಲಿ ಅವರಿಗೆ ಊಟ ವ್ಯವಸ್ಥೆನೂ ಕೂಡ ಮಾಡಿಸ್ತಾ ಇದ್ವಿ.
ಓಕೆ, ಅಂದರೆ this is team effort.
ಒಟ್ಟು ಒಟ್ಟು ಟೀಮ್ ಎಫರ್ಟ್.
Team ಎಫರ್ಟಲ್ಲಿ ವರ್ಕೌಟ್ ಮಾಡಿದ್ರಿ. ಇವತ್ತು ನಮ್ಮ ಸಿ ಟಿನ ಹಿರಿಯ ಉಪನ್ಯಾಸಕರಾದಂಥ ಕೊಟ್ರೇಶ್ ಸರ್ ಕೂಡ ಇಲ್ಲಿ ಬಂದಿದ್ದಾರೆ. ಸರ್, ಈ ಶಾಲೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್? ಒಳ್ಳೆ ಸ್ಕೋರ್ ಮಾಡಿದ್ದಾರೆ ಅಂತ ಹೇಳಿದರು.
ನಮಸ್ಕಾರ. ಆತ್ಮೀಯ ಎಲ್ಲ ಶಿಕ್ಷಕ ಮಿತ್ರರು, ವಿಶೇಷವಾಗಿ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಇಷ್ಟೇ, ನಮ್ಮ ದಾರ್ಕೇಶ್ ಸರ್ ಅವರು ಅನಿರೀಕ್ಷಿತವಾಗಿ ನಾವು ಈ ಶಾಲೆಗೆ ಭೇಟಿ ಕೊಟ್ಟರು ಕೂಡ ಇದು ಒಂದು ಸಕ್ಸಸ್ ಸ್ಟೋರಿ ಮಾಡಬೇಕು, ನಿಮ್ಮ ಜೊತೆ ಮಾತಾಡಿದಾಗ ಒಂದು ಸಕ್ಸಸ್ ಸ್ಟೋರಿ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಹಂಚ್ಕೊಂಡಾಗ ನೋಡಿ, ತಕ್ಷಣ ನಾವು ಆಲ್ರೆಡಿ ಹೊರಟು ನಿಂತಿದ್ವಿ. ಒಂದೇ ಒಂದು ಕ್ಷಣದಲ್ಲಿ ಯೋಚನೆ ಮಾಡಿ ನಿಮ್ಮ ಒಂದು ಏನು ಸಕ್ಸಸ್ ಇದೆ ಅದನ್ನು ಎಲ್ಲರಿಗೂ ತಿಳಿಸಿದ್ರೆ ಇನ್ನೊಂದಿಷ್ಟು ಜನ ಮೋಟಿವೇಶನ್ ಆಗ್ಬೋದು ಅನ್ನೋ ಒಂದು ಆಸೆ ಇಟ್ಕೊಂಡ್ರು.
ಎಸ್
ಅದು ನಿಜವಾಗ್ಲೂ ಉತ್ತಮ ಅನ್ನಿಸ್ತು.
ಎಸ್ ಸರ್
ನಾನು ಈಗ ಜಸ್ಟ್ ನೀವು ಮಾತಾಡ್ತಿರೋದನ್ನೆಲ್ಲ ಕೇಳಿಸ್ಕೊಂಡೆ. ನಮ್ಮ ಹನುಮಂತಪ್ಪ ಅವ್ರು ಬಂದ ಮೇಲೆ ನಿಜವಾಗ್ಲೂ ಎಷ್ಟೆಲ್ಲ ಬದಲಾವಣೆ ಆಗಿದೆ ಅಂತ. ಕಾರಣ ಇಷ್ಟೇ, ಅವರು ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡಿದ್ದಾರೆ, ಅನೇಕ ಶಾಲೆಗಳಿಗೆ ಭೇಟಿ ಕೊಟ್ಟಿದ್ದಾರೆ.
ಎಸ್ ಸರ್, ಹೌದು,
ಜೊತೆಗೆ ಹಿಂದಿನ ವರ್ಷ ಕೇವಲ ಹದಿನೆಂಟು ಪರ್ಸೆಂಟ್ ಇದ್ದಂಥ ಒಂದು ಫಲಿತಾಂಶ ಎಸ್ ಎಸ್ ಎಲ್ ಸಿನಲ್ಲಿ ಒಂದೇ ವರ್ಷಕ್ಕೇನೆ ಅದು ಶೇಕಡ ಎಂಬತ್ತಕ್ಕೆ ಬರಲಿಕ್ಕೆ, ಎಂಬತ್ತರಿಂದ ಏಯ್ಟಿ ಪರ್ಸೆಂಟ್ ಬರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ದೊಡ್ಡ achievement ಅಂತ ಹೇಳ್ತೀನಿ.
ಎಪ್ಪತ್ತೊಂಬತ್ತು ಪರ್ಸೆಂಟ್, ಏಯ್ಟಿ ಪರ್ಸೆಂಟ್. ಹಾಂ, it's a great achievement.
ಈ ಒಂದು ಪ್ರಯತ್ನ ಮಾಡಿರೋ ನಿಮ್ಮೆಲ್ಲ ತಂಡಕ್ಕೂ ನನ್ನ ಕಡೆಯಿಂದ ಹೃತ್ಪೂರ್ವಕದ ಧನ್ಯವಾದಗಳು. ನಮ್ಮ ಸಿಟಿಯಿಂದನೂ ಕೂಡ ನಿಮಗೆ ಅಭಿನಂದನೆಗಳು.
Yes sir, thank you sir.
ಅದೇ ರೀತಿಯಾಗಿ ಜೊತೆಗೆ ನೀವು ಇತರೆ ಎಲ್ಲ ಶಿಕ್ಷಕರಿಗೆ ಮಾದರಿ ಆಗಬೇಕು, ಬೇರೆ ಶಿಕ್ಷಕರಿಗೂ ಕೂಡ ಮಾರ್ಗದರ್ಶನ ನಿಮ್ಮ ಕಡೆಯಿಂದ ಹೋಗಲಿ ಅಂತಂದೇಳಿ ಆಶಿಸ್ತೇನೆ.
Yes yes sir, thank you sir,
Dwarakish ಅವ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನು.
Thank you thank you thank you sir.
thank you so much. ಈ ಸ್ನೇಹಿತರೆ ಬನ್ನಿ, ಈ ಶಾಲೆಯಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಟೀಚರ್ಸು. ಇವರು ಒಂದು ನಮಗೆ ಇನ್ಸ್ಪಿರೇಷನ್ನು. ಈ ಇನ್ಸ್ಪಿರೇಷನ್ನು ಎಲ್ಲ ಶಾಲೆಗಳಿಗೆ ಇದು ತಲುಪಲಿ, ಎಲ್ಲ ವಿದ್ಯಾರ್ಥಿಗಳಿಗೂ, ಎಸ್ಪೆಷಲಿ ನಮ್ಮ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಈ ವಿಷಯ ಹೆಲ್ಪ್ ಆಗುತ್ತೆ. ಸೊ ನೀವು ನೋಡ್ತಿರ್ಬೋದು, ಶಾಲಾ ಕ್ಯಾಂಪಸ್ಸು ಕೂಡ ತುಂಬ ಚೆನ್ನಾಗಿದೆ. ಇದು ಸರ್ಕಾರಿ ಪ್ರೌಢಶಾಲೆ ದೇವಿಕೆರೆ. ಸೊ ಈ ಕ್ಯಾಂಪಸ್ನು ಕೂಡ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡ್ರಿ. So this is a nice campus, ತುಂಬ ಚೆನ್ನಾಗಿದೆ ಈ ಶಾಲೆ, ಸರ್ಕಾರಿ ಶಾಲೆ, ನಮ್ಮ ಶಾಲೆ, ರೈಟ್?
Jagalur taluk Davanagere.
ಸೊ ವೀಕ್ಷಕರಿಗೆಲ್ಲರಿಗೂ ಧನ್ಯವಾದಗಳು ಸರ್. Thank you sir. ಇಲಾಖೆ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಅಭಿನಂದಿಸ್ತೀನಿ ಸರ್. ಈ ವರ್ಷ ನಿಮ್ಮ ಶಾಲೆ ನೂರಕ್ಕೆ ನೂರು ಅಂಕ ಏನೋ ಪರ್ಸೆಂಟೇಜ್ ಹಂಡ್ರೆಡ್ ಪರ್ಸೆಂಟ್ ಬಂದುಬಿಟ್ಟು ಎಲ್ಲರಿಗೂ ಮಾದರಿ ಆಗಲಿ ಅಂತ ನಾನು ಶುಭ ಹಾರೈಸ್ತೀನಿ sir. Thank you, thank you so much, thank you.